ನೋಟಿಸ್ನ ಸರ್ವ್ ಮಾಡದೆ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ರೆ ಕುಮಾರಸ್ವಾಮಿನೇ ಮೊದಲನೇನಲ್ಲಿಗೆ, ಕುಮಾರಸ್ವಾಮಿನೇ ಮೊದಲನೇನಲ್ಲಿಗೆ. ಯಾಕಪ್ಪ ನನಗೆ ನೋಟಿಸ್ ಕೊಟ್ಟು ನಂದೇನು ತಪ್ಪಿದೆ ಹೇಳಪ್ಪ ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ, ನಾನು ಪ್ರಶ್ನೆ ಮಾಡಿದ್ದೀನಿ. ನೋಡಿ, ನಾನು ನಿನ್ನೆ ಹೋದ ನಂತರ ಆ ನೋಟಿಸು ಇಪ್ಪತ್ತೊಂದನೇ ತಾರೀಕು ಟೈಪ್ ಮಾಡಿ ಇಟ್ಕೊಂಡವ್ರೆ. ಒಂದೂವರೆ ಗಂಟೆ ಎರಡು ಗಂಟೆ ಅಲ್ಲಿ ಏನು ಒಂದೂವರೆ ಗಂಟೆನೂ ಇಲ್ಲ, ಎರಡು ಗಂಟೆನೂ ಇಲ್ಲ, ಹತ್ತು ನಿಮಿಷದಲ್ಲಿ ಆಯ್ತು, ಎರಡು ಗಂಟೆನೂ ಇಲ್ಲ, ಹತ್ತು ನಿಮಿಷದಲ್ಲಿ ಆಯ್ತು.
ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜಕಾರಣಿಗಳು ಅಂತಂದ್ರೆ ಸುಳ್ಳು ಹೇಳ್ತಾರೆ ಅನ್ನೋದು ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದ್ರೆ ನಮ್ಮ ಕುಮಾರಸ್ವಾಮಿಯವರು ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಸುಳ್ಳು ಹೇಳಿದ್ದಾರೆ. ಹೆಂಗೆ ಅಂದ್ರೆ ಸುಳ್ಳು ಹೇಳ್ತಾನೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಯಾಕಿಂಗ್ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಇಪ್ಪತ್ತೇಳರ ಸಂಜೆ ಲೋಕಾಯುಕ್ತ ಪೊಲೀಸರ ವಿಚಾರಣೆ ಎದುರಿಸಿದಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ವಿಚಾರಣೆ ಮುಗಿದ ನಂತರ ನಂಗೆ ಯಾವುದೇ ನೋಟಿಸ್ ಬಂದಿರಲಿಲ್ಲ, ನಾನೇ ಪೊಲೀಸರ ಮುಂದೆ ಸ್ವಯಂ ಪ್ರೇರಿತವಾಗಿ ಹಾಜರಾದೆ ಅಂತ ಹೇಳಿದ್ರು. ಅದಾದ್ಮೇಲೆ ಶನಿವಾರ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಪ್ರೆಸ್ ಮೀಟ್ ನಡೆಸಿದಂತ ಅವರು ಆ ಸುಳ್ಳನ್ನೇ ಮತ್ತೆ ಪ್ರಸ್ತಾಪಿಸ್ತಾ ಅಸಲಿ ಸತ್ಯ ಏನು ಅನ್ನೋದನ್ನ ಹೊರಹಾಕಿದ್ದಾರೆ. ಏನದು ಹಾಗಾದ್ರೆ ಅಸಲಿ ಸತ್ಯ? ವಾಸ್ತವದಲ್ಲಿ ಕುಮಾರಸ್ವಾಮಿ ಅವರು ಒಂದೇ ವಿಡಿಯೋದಲ್ಲಿ ಒಂದ್ಸಲ ಸುಳ್ಳು ಹೇಳಿ ಇನ್ನೊಂದ್ಸಲ ಸತ್ಯ ಏನ್ ಹೇಳಿದ್ರು ಅಂತ ತಿಳಿಯೋದಕ್ಕೆ ಅವರು ಮಾತನಾಡಿದಂತ ಈ ವಿಡಿಯೋ ನೋಡಿ.
ನಾನೇ ಸ್ವಯಂ ಪ್ರ ಸ್ವಯಂ ಪ್ರೇರಣೆಯಿಂದ ಇವತ್ತು ಬಂದು ಆ ಅಧಿಕಾರಿಗಳಿಗೆ ಏನು ಕೇಳಿದ್ದಾರೆ ಎಲ್ಲದಕ್ಕೂ ನನ್ನ ಉತ್ತರ ಏನು ಕೊಡಬೇಕು ಕೊಟ್ಟಿದ್ದೇನೆ. ನೋಟಿಸ್ನ ಸರ್ವ್ ಮಾಡದೆ ಯಾರಾದರೂ ಒಬ್ಬ ರಾಜಕಾರಣಿ ತನಿಖೆಗೆ ಒಳಪಟ್ಟು ಹೋಗಿರ್ತಕ್ಕಂಥ ವಿಷಯ ಇದ್ದರೆ ಕುಮಾರಸ್ವಾಮಿನೇ ಮೊದಲನೇನಲ್ಲಿಗೆ. ನಾನು ಅವ್ರಿಗೆ ಕೇಳಿದೆ, ಯಾಕಪ್ಪ ನನಗೆ ನೋಟಿಸ್ ಕೊಟ್ಟು ನಂದೇನು ತಪ್ಪಿದೆ ಹೇಳಪ್ಪ ಅಂತ ನಾನು ಪ್ರಶ್ನೆ ಮಾಡಿದ್ದೀನಿ. ನನಗೆ ಯಾರು ಯಾವ ಆಧಾರದ ಮೇಲೆ ಕೊಟ್ಟಿದ್ಯಪ್ಪ ಹೇಳು, ನಂದೇನಿದೆ ಇದ್ರಲ್ಲಿ ಪಾತ್ರ, ಯಾವ ತನಿಖೆ ಮಾಡ್ತಾ ಇದ್ದೀರಿ? ಪತ್ರಿಕೆಯಲ್ಲಿ ಬಂತಲ್ಲ ಮೂರು ದಿವಸದಿಂದ ನೋಟಿಸ್ ಇಶ್ಯೂ ಆಗಿದೆ ಅಂತ, ಯಾರು ಇದನ್ನು ಕೊಟ್ಟವರು? ಇದು ರಾಜ್ಯಪಾಲರ ಕಚೇರಿಯಿಂದ ಹೋಯ್ತಾ ಮಾಹಿತಿ?
ನೋಡಿದ್ರಲ್ವಾ, ಈ ವಿಡಿಯೋದಲ್ಲಿ ಕುಮಾರಸ್ವಾಮಿ ಅವರು ನಂಗೆ ನೋಟಿಸ್ ಬಂದಿರ್ಲಿಲ್ಲ ಅಂತ ಹೇಳಿದ ಕೆಲ ನಿಮಿಷಗಳಲ್ಲೇ ಯಾಕಪ್ಪ ನನಗೆ ನೋಟಿಸ್ ಕೊಟ್ಟೆ ಅಂತ ನಾನೇ ಅಧಿಕಾರಿಯನ್ನ ಕೇಳಿದೆ ಅಂತ ಹೇಳಿ ಪೇಚುಗೆ ಸಿಲುಕಿದ್ದಾರೆ. ನೋಟಿಸ್ ಕೊಟ್ಟಿಲ್ಲ ಅಂತ ನಿನ್ನೆ ಹೇಳಿದ್ರಲ್ಲ ಸರ್ ಅಂತ ಪತ್ರಕರ್ತರೊಬ್ರು ಪ್ರಶ್ನೆಗೆ ಉತ್ತರಿಸಿ, ನೋಟಿಸ್ ಅನ್ನ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಸಿದ್ಧ ಮಾಡಿ ಇಟ್ಕೊಂಡಿದ್ರು, ನನಗೆ ನೋಟಿಸ್ ಬರದೇ ಇದ್ರು ಕೂಡ ನನ್ನ ಬಗ್ಗೆ ಅನುಮಾನ ಬರಬಾರ್ದು ಅಂತ ನಾನು ಲೋಕಾಯುಕ್ತ ಕಚೇರಿಗೆ ಹೋಗಿದ್ದೆ ಅಂತ ತೇಪೆ ಹಾಕೋ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ನೋಟಿಸೇ ಕೊಟ್ಟಿಲ್ಲ ಅಂತ ಹೇಳಿದಂತ ಕುಮಾರಸ್ವಾಮಿಯವರು ಪ್ರೆಸ್ ಮೀಟ್ ನಲ್ಲಿ ನೋಟಿಸ್ ವಿಷಯವನ್ನ ರಾಜ್ಯಪಾಲರ ಕಚೇರಿಯಿಂದ ಲೀಕ್ ಮಾಡಿದ್ದು ಯಾರು ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಇದರರ್ಥ ಏನು ನೀವೇ ಹೇಳಿ. ಇನ್ನು ಬರೀ ಇಪ್ಪತ್ತು ಪ್ರಶ್ನೆಗಳ ವಿಚಾರಣೆ ವಿಷಯ. ಕುಮಾರಸ್ವಾಮಿಯವರು ಲೋಕಾಯುಕ್ತಕ್ಕೆ ವಿಚಾರಣೆಗೆ ಹಾಜರಾದ ದಿನ ನಮ್ಮ eedina ಡಾಟ್ ಕಾಮ್ನ ಪ್ರತಿನಿಧಿಗಳು ಸೇರಿದಂತೆ ಹಲವಾರು ಮಾಧ್ಯಮಗಳು ಲೋಕಾಯುಕ್ತ ಕಚೇರಿಯ ಮುಂದೆ ಕುಮಾರಸ್ವಾಮಿಯವರು ಒಳಗೆ ಹೋಗಿರೋದನ್ನ ಮತ್ತು ಹೊರಗೆ ಬಂದಿರೋದನ್ನ ಚಿತ್ರೀಕರಿಸಿಕೊಂಡಿದ್ದಾರೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ವಿಚಾರಣೆ ನಡೆದಿದ್ರೂ ಸಹ ಕುಮಾರಸ್ವಾಮಿಯವರು ಮಾತ್ರ ನಾನು ಕೇವಲ ಹತ್ತು ನಿಮಿಷ ಮಾತ್ರ ಅಲ್ಲಿದ್ದೆ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ.
ಮಾಧ್ಯಮಗಳು ಹಾಜರಿದ್ದದ್ದು ಗೊತ್ತಿದ್ದೂ ಕೂಡ ಕುಮಾರಸ್ವಾಮಿ ಅವರು ಹಸಿ ಹಸಿ ಸುಳ್ಳನ್ನ ಹೇಳೋಕೆ ಪ್ರಯತ್ನಿಸ್ತಾ ಇರೋದು ಯಾಕೆ? ಇನ್ನು ಪ್ರೆಸ್ ಮೀಟ್ ನಲ್ಲಿ ಈ ಬಗ್ಗೆ ಅವ್ರೇನ್ ಹೇಳಿದ್ರು ನೀವೇ ಕೇಳಿ.
ಏನೋ ಒಂದೂವರೆ ಗಂಟೆ ಡ್ರಿಲ್ಲು, ಏನೋ ಒಂದೂವರೆ ಗಂಟೆ ಗ್ರಿಲ್ಲು ಲೋಕಾಯುಕ್ತ ಕಚೇರಿ ಒಳಗೆ ಇದೆಲ್ಲ ಬರ್ಕೊಂಡಿದ್ದೀರಿ, ಸಂತೋಷ. ಪಾಪ ಇಪ್ಪತ್ತು ಪ್ರಶ್ನೆ ಪಾಪ ಇಟ್ಕೊಂಡಿದ್ರು. ನಾನು ಅಧಿಕಾರಿಗಳು ಅಲ್ಲಿ ಕೆಳ ಹಂತದ ಅಧಿಕಾರಿಗಳ ಬಗ್ಗೆ ಚರ್ಚೆ ಮಾಡಲ್ಲ. ಪಾಪ ಅವ್ರು ಏನು ಮಾಡ್ತಾರೆ, ಅದೆಂಥದ್ದು ಬರ್ಕೊಂಡಿದ್ದೀರಿ ಒಂದೂವರೆ ಗಂಟೆ ಎರಡು ಗಂಟೆ, ಅಲ್ಲಿ ಏನು ಒಂದೂವರೆ ಗಂಟೆನೂ ಇಲ್ಲ ಎರಡು ಗಂಟೆನೂ ಇಲ್ಲ, ಹತ್ತು ನಿಮಿಷದಲ್ಲಿ ಆಯಿತು.
ನೋಡಿದ್ರಲ್ವಾ, ಕುಮಾರಸ್ವಾಮಿಯವರು ಇಪ್ಪತ್ತು ಪ್ರಶ್ನೆಗಳಿಗೆ ಚಕಾಚಕ್ ಅಂತ ಹತ್ತೇ ನಿಮಿಷದಲ್ಲಿ ಉತ್ತರ ಹೇಳಿ ಹೊರಗ್ ಬಂದೆ ಅಂತ ಹಸಿ ಹಸಿ ಸುಳ್ಳನ್ನ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲ, ಅಧಿಕಾರಿಗಳು ಇಪ್ಪತ್ತು ಪ್ರಶ್ನೆಗಳನ್ನ ರೆಡಿ ಮಾಡಿಟ್ಕೊಂಡಿದ್ರು, ಅವರ ಮೇಲಿನ ಒತ್ತಡ ನನಗ್ ಗೊತ್ತು, ಹಾಗಾಗಿ ಸಹಿ ಹಾಕಿ ಬಂದೆ ಅಂತ ಕೂಡ ಹೇಳಿದ್ರು. ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರೊಸೀಜರ್ ಪ್ರಕಾರ ಸಹಿ ಹಾಕಿ ಬಂದಿದ್ದಾರೆ. ಆದ್ರೆ ನಾನು ಅಧಿಕಾರಿಗಳಿಗೆ ತೊಂದರೆ ಆಗ್ಬಾರ್ದು ಅಂತ ಸಹಿ ಹಾಕಿ ಬಂದೆ ಅನ್ನುವಂತೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಅಂದಂಗೆ ಪೊಲೀಸರು ವಿಚಾರಣೆ ಸಮಯದಲ್ಲಿ ಕೇಳುವಂತ ಬರೀ ಇಪ್ಪತ್ತು ಪ್ರಶ್ನೆಗಳಿಗೆ ಎಷ್ಟು ಸಮಯ ಹಿಡಿಬಹುದು ನೀವೇ ಒಂದ್ಸಲ ಅಂದಾಜ್ ಮಾಡಿ. ಸೊ ಒಟ್ಟಾರೆಯಾಗಿ H D K B S Y ಅವರ ಜಂಟಿ ಹಗರಣದಲ್ಲಿ ವಿಚಾರಣೆ ಎದುರಿಸ್ತಾ ಇರುವಂತ ಎಚ್ ಡಿ ಕುಮಾರಸ್ವಾಮಿಯವರು ತಮಗೆ ಗೊತ್ತಿಲ್ಲದೆ ಇದ್ದಂಗೆ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಈ ತರ ಯಾಕಾಗತ್ತೆ ಅಂತಂದ್ರೆ, ತಾವ್ ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಾದಾಗ ಸುಳ್ಳು ಕತೆ ಕಟ್ಟುವ ಭರಾಟೆಯಲ್ಲಿ ಸತ್ಯವನ್ನ ಹೊರಗಾಕ್ತಿದ್ದಾರೆ ಅಂತ. ಅಂದ್ರೆ ಒಂದು ಸುಳ್ಳನ್ನ ಹೇಳಿ ಆ ಸುಳ್ಳನ್ನ ಮುಚ್ಚಿಡೋಕೆ ಪದೇ ಪದೇ ಸುಳ್ಳು ಹೇಳ್ತಾ ಹೋದಾಗ ಕೊನೆಯಲ್ಲಿ ಒಂದಿನ ಸತ್ಯ ಹೊರಗ್ ಬರುತ್ತೆ. ಅದೇ ಕುಮಾರಸ್ವಾಮಿಯವರ ಕೇಸ್ನಲ್ಲೂ ಆಗಿರೋದು. ಇನ್ನು ಕುಮಾರಸ್ವಾಮಿಯವರಿಗೆ ಈ ಹಗರಣದಲ್ಲಿ ಯಾವುದೇ ಸಂಬಂಧ ಇಲ್ಲ ಅನ್ನೋದಾದ್ರೆ ಅದನ್ನ ಅವರು ಕಾನೂನುಬದ್ಧವಾಗಿ ಎದುರಿಸಿ ಸತ್ಯ ಹೊರಬರುವವರೆಗೂ ಕಾಯ್ಬೇಕು. ಅದನ್ನ ಬಿಟ್ಟು ಹಸಿ ಹಸಿ ಸುಳ್ಳು ಹೇಳ್ತಾನೆ, ತಮಗ್ ಗೊತ್ತಿಲ್ಲದೆ ಇರೋ ಹಾಗೆ ಸತ್ಯವನ್ನ ಬಾಯಿ ಬಿಡ್ತಾರೋ ಎಚ್ ಡಿ ಕೆ ಅವರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.